ನಮಗೆಲ್ಲ ಧನುಷ್ಕೋಡಿ ಎಂದಿದ ತಕ್ಷಣ ನೆನಪಾಗೋದೆ ಸೀತಾಮಾತೆಯನ್ನು ರಾವಣ ಅಪಹರಿಸಿ ಲಂಕೆಲಿಟ್ಟಾಗ ಲಂಕೆ ತಲುಪಲು ಆಂಜನೇಯ ವಾನರ ಸೇನೆಗೆ ಸೇತುವೆ ಕಟ್ಟೋಕೆ ಆಜ್ಞೆ ಮಾಡಿದಂಥ ಜಾಗ. ಹಾಗೆ ನೀರಿನಲ್ಲಿ ತೇಲುವಂತಹ ಕಲ್ಲುಗಳಿಂದ ಶ್ರೀರಾಮನ ಹೆಸರು ಬರೆದು ಲಂಕೆ ತಲುಪಿದ್ರು ಅನ್ನೋ ಕತೆ ನೆನಪಾಗತ್ತೆ. ಆದರೆ ಈಗ ಈ ಜಾಗನ ಗೋಸ್ಟ್ ಟೌನ್ ಅಂತ ಕರೀತಾರೆ. ಜನಗಳು ವಾಸಕ್ಕೆ ಯೋಗ್ಯವೇ ಅಲ್ಲ ಅಂತ ಕರೆಯಲ್ಪಡುತ್ತೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಅದು ಒಂದು ದಿನ ಇಡೀ ಧನುಷ್ಕೋಡಿನೇ ಸ್ಮಶಾನ ಮಾಡಿಬಿಡ್ತು. ನಮಸ್ಕಾರ ಕರ್ನಾಟಕ, ನನ್ನ ಯೂಟ್ಯೂಬ್ ಚಾನಲ್ಗೆ ನೀವು ಹೊಸ್ದಾಗಿ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಐಕನ್ ಕೂಡ ಕ್ಲಿಕ್ ಮಾಡಿ. ಅದೊಂದು ಕರಾಳ ದಿನ, ಡಿಸೆಂಬರ್ 22, 1964ರಂದು ವಿಪರೀತ ಅಂದ್ರೆ 25 ಮೀಟರ್ ಎತ್ತರದ 245 ಕಿಲೋಮೀಟರ್ ವೇಗದಲ್ಲಿ ಬಂದಂಥ ಅಲೆ ಹೊಡೆತಕ್ಕೆ ಸುಮಾರು 1800 ಜನ ಹಾಗೂ ಅಲ್ಲಿದ್ದಂಥ ದೇವಸ್ಥಾನ, ಚರ್ಚ್, ಮನೆಗಳು ಮತ್ತು ಊರಿಗೂರೇ ಸಮುದ್ರದ ಪಾಲಾಗೋಗುತ್ತೆ. ಅದಲ್ಲದೆ ರಾಮೇಶ್ವರಂನ ಬ್ರಿಡ್ಜ್ ಆದ ಪಂಬನ್ ಬ್ರಿಡ್ಜ್ ಇಂದ ಧನುಷ್ಕೋಡಿ ಕಡೆಗೆ ಸಮುದ್ರದ ಮೇಲೆ ಇರುವಂತಹ ರೈಲ್ವೆ ಹಳಿಯ ಮೇಲೆ ಹಾದು ಹೋಗ್ತಿದ್ದಂತಹ ಟ್ರೈನ್ ನಂಬರ್ 653ರಲ್ಲಿ ಸುಮಾರು 180ರಿಂದ 200 ಜನ ಇದ್ರು ಅಂತ ದಾಖಲಾತಿ ಆಗಿದೆ. ಆ ಟ್ರೈನ್ ನಲ್ಲಿ ಇದ್ದಂತಹ 180 ಜನ ಕೂಡ ಆ ಅಲೆಗೆ ತತ್ತರಿಸಿ ಹೋಗ್ತಾರೆ. ಇವತ್ತಿನ ಕಾಲದಲ್ಲಿ ಈ ತರ ಘಟನೆಗಳೇನಾದ್ರೂ ಆದ್ರೆ ಟಿವಿ ನ್ಯೂಸ್ ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಾ ಕಡೆ ಅದ್ರದ್ದೇ ಸುದ್ದಿ ಇರುತ್ತೆ. 1964ರಲ್ಲಿ ಯಾವುದೇ ರೀತಿಯಾದ ಮೊಬೈಲ್ ಬಳಕೆ ಆಗಲಿ, ನೆಟ್ವರ್ಕ್ ಆಗಲಿ, ಇಂಟರ್ನೆಟ್ ಆಗಲಿ ಇರಲಿಲ್ಲ. ಕೇವಲ ದೂರವಾಣಿ, ಅದು ಟೆಲಿಫೋನ್ ಮುಖಾಂತರ ಮಾತ್ರ ಇರ್ತಾ ಇದ್ದಿದ್ದು. ಮಳೆಯ ರಭಸಕ್ಕೆ ಅದು ಕೂಡ ಸ್ಥಗಿತವಾಗೋಗಿತ್ತು. ರೇಡಿಯೋ ಕೂಡ ವರ್ಕ್ ಆಗ್ತಾ ಇರಲಿಲ್ಲ. ಈ ವಿಷಯ ಹೊರಗಡೆ ಪ್ರಪಂಚಕ್ಕೆ ಗೊತ್ತಾಗಿದ್ದು ಸತತ 3 ದಿನಗಳು ಕಳೆದ ಮೇಲೆ. ಅದು ಕೂಡ ರಾಮೇಶ್ವರಂ ಇಂದ ಧನುಷ್ಕೋಡಿಗೆ ಹೋದಂತ ಟ್ರೈನು ವಾಪಸ್ ಹಿಂತಿರುಗಿ ರಾಮೇಶ್ವರಂಗೆ ಬರಲಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ರಾಮೇಶ್ವರಂ ಅಲ್ಲಿದ್ದಂತಹ ಜನ ಧನುಷ್ಕೋಡಿಗೆ ತಿರುಗಿ ನೋಡಿದಾಗ ಇಡೀ ಧನುಷ್ಕೋಡಿಗೆ ಧನುಷ್ಕೋಡಿನೇ ನೆಲಸಮ ಆಗಿ ನೀರ್ಪಾಲಾಗೋಗಿರುತ್ತೆ. ಅವತ್ತಿನ ಕಾಲದ ಲೆಕ್ಕದ ಪ್ರಕಾರ ಸುಮಾರು 1800 ಶವಗಳು ಸಿಕ್ಕಿದೆ ಅಂತ ಹೇಳ್ತಾರೆ. ಸಿಗದೇ ಇದ್ದಂತಹ ಶವಗಳ ಕತೆ ಏನಾಗಿದೆಯೋ ಗೊತ್ತಿಲ್ಲ. ಆದ್ರೆ ಸಿಕ್ಕಂತ ಎಲ್ಲಾ 1800 ಶವಗಳನ್ನ ಅಂತ್ಯಕ್ರಿಯೆ ಮಾಡದೇ ಇದ್ದಂತ ಕಾರಣ ಅಲ್ಲಿ ಸತ್ತಂತ ಜನಗಳ ಆತ್ಮಕ್ಕೆ ಮುಕ್ತಿ ಸಿಗದೆ ಈಗ್ಲೂ ಆತ್ಮಗಳು ಅಲ್ಲಿ ಓಡಾಡುತ್ತೆ ಅಂತ ಹೇಳ್ತಾರೆ. ಹಗಲೊತ್ತಲ್ಲಿ ಜನಗಳಿಂದ ತುಂಬಿರುವಂತ ಈ ಜಾಗ ಸಂಜೆ ಆಗ್ತಾ ಆಗ್ತಾ ಒಬ್ಬ ನರ ಮನುಷ್ಯ ಕೂಡ ಕಾಣಿಸಲ್ಲ. ಧನುಷ್ಕೋಡಿಯಿಂದ ಸ್ವಲ್ಪ ದೂರದಲ್ಲಿ ಚಿಕ್ಕ ಪುಟ್ಟ ವ್ಯಾಪಾರ ಮಾಡೋ ಅಂತ ಜನಗಳು ಕಾಣಿಸ್ಬೋದೇ ಹೊರತು ಧನುಷ್ಕೋಡಿಯ ತುದಿಯಲ್ಲಿ ಯಾವ ನರ ಮನುಷ್ಯ ಕೂಡ ನಿಮಗೆ ಕಾಣಿಸಲ್ಲ. 1964ರಲ್ಲಿ ಇದೆಲ್ಲ ಆದ್ಮೇಲೆ ಸರ್ಕಾರನೇ ಗೋಸ್ಟ್ ಟೌನ್ ಅಂತ ಡಿಕ್ಲೇರ್ ಮಾಡಿ ಡೆವಲಪ್ಮೆಂಟ್ ಮಾಡೋದಿಕ್ಕೆ ಮುಂದುವರಿಲಿಲ್ಲ. ಇದು ಸುಳ್ಳು ಅಂತ ಪ್ರೂವ್ ಮಾಡೋಕ್ ಹೋಗಿರೋರು ಮತ್ತೆ ಜೀವಂತ ವಾಪಸ್ ಬಂದಿಲ್ಲ ಅಂತ ಇಲ್ಲಿನ ಜನ ಈಗಲೂ ಹೇಳ್ತಾರೆ. ವಿಪರ್ಯಾಸ ಏನಪ್ಪಾ ಅಂತಂದ್ರೆ ಇದೆಲ್ಲ ನನಗೆ ಅಲ್ಲಿಗೆ ಹೋಗಿ ಬರೋ ತನಕ ಗೊತ್ತೇ ಇರಲಿಲ್ಲ. ನಾನು ರಾತ್ರಿ 7:30 ಆದ್ರೂ ಧನುಷ್ಕೋಡಿನಲ್ಲೇ ಇದ್ದೆ. ಆಗ್ಲೇ ನನಗೆ ಅನ್ನಿಸ್ಬೇಕಿತ್ತು, ಇಡೀ ರಾತ್ರಿ ಯಾರು ಒಬ್ಬ ಕೂಡ ಹಿಂದೆ ಆಗಲಿ ಮುಂದೆ ಆಗಲಿ ಯಾವುದೇ ರೀತಿಯಾದ ವಾಹನಗಳು ಇರಲಿಲ್ಲ.
ನಾನು ಡ್ರೋನ್ ಶಾಟ್ ತಗೊಳ್ಳಲಿಕ್ಕೆ ಅಲ್ಲೇ ಓಡಾಡ್ತಾ ಇದ್ನೇ ಹೊರತು ಜನಗಳು ಅಲ್ಲಿಂದ ಜಾಗ ಖಾಲಿ ಮಾಡ್ತಾ ಇರೋದನ್ನ ಅಬ್ಸರ್ವ್ ಮಾಡದೆ ತಪ್ಪು ಮಾಡಿದೆ ಅಂತ ಅನ್ನಿಸ್ತು. ಪುಣ್ಯಕ್ಕೆ ನನಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ಸ್ ಆಗಿಲ್ಲ. ಆದರೆ ಇದನ್ನೆಲ್ಲ ಕೇಳಾದ್ಮೇಲೆ ನಾನು ಆ ಟೈಮಲ್ಲಿ ಇದ್ದಂಥ ಸಿಚುವೇಶನ್ನ ನೆನಪು ಮಾಡ್ಕೊಂಡಾಗ ಇದು ಸತ್ಯ ಇರ್ಬೋದೇನಪ್ಪ ಅನ್ನಿಸ್ತು. ಸುತ್ತ ಯಾವುದೇ ರೀತಿಯಾದ ಒಂದು ಜನಗಳು ಕಾಣಿಸಲ್ಲ, ಸುತ್ತ ಸಮುದ್ರ, ಮಧ್ಯದಲ್ಲಿ ಒಂದೇ ಒಂದು ಖಾಲಿ ರೋಡು, ಹಿಂದೆ ಮುಂದೆ ಎಲ್ಲೂ ಜನ ಇಲ್ಲ. ಏನಕ್ಕೆ ಇದೆಲ್ಲ ಅಂತ ನಾವು ಅರ್ಥ ಮಾಡ್ಕೊಬೇಕು. ನೇಚರೇ ದೇವ್ರು, ನೇಚರ್ಗಿಂತ ದೊಡ್ಡದು ಇನ್ಯಾವುದೂ ಇಲ್ಲ. ಅದೇ ಆ ಜಾಗನ ಅಲ್ಲಿರೋ ಜನಗಳನ್ನೆಲ್ಲ ಸಂಹಾರ ಮಾಡಿದೆ ಅಂದಮೇಲೆ ಅಲ್ಲಿ ನೆಗೆಟಿವ್ ಎನರ್ಜಿ ಇದೆಯಾ ಇಲ್ವಾ ಅಂತ ಪ್ರಶ್ನೆ ಮಾಡಿದೆ. ಕತ್ಲಾಗೋದ್ಕಿಂತ ಮುಂಚೆ ವಾಪಸ್ ರಾಮೇಶ್ವರಂಗೆ ಬರೋದು ತುಂಬಾ ಒಳ್ಳೇದು. ಈ ರೀತಿ ಕಥೆನ ನಾನು ಕೇವಲ ಸಿನಿಮಾಗಳಲ್ಲಿ ನೋಡಿದ್ದೆ, ಆದ್ರೆ ನಮ್ಮ ಭಾರತದಲ್ಲೇ ತಮಿಳುನಾಡಿನ ಧನುಷ್ಕೋಡಿನಲ್ಲೇ ಈ ರೀತಿ ಒಂದು ಪ್ರಕೃತಿ ವಿಕೋಪದಿಂದ ಇಷ್ಟು ಜನ ಸಾವನ್ನಪ್ಪಿದ್ದಾರೆ ಅಂತ ನನ್ನಿಂದ ಊಹೆ ಮಾಡೋಕ್ ಕೂಡ ಸಾಧ್ಯ ಆಗ್ಲಿಲ್ಲ. ಹಾಗೆ ಧನುಷ್ಕೋಡಿಯ ತುಟ್ಟ ತುದಿಗೆ ನೀವು ಹೋಗ್ತಾ ಹೋಗ್ತಾ ಮೊಬೈಲ್ ನೆಟ್ವರ್ಕ್ ಕೂಡ ಇರೋದಿಲ್ಲ. ಕತ್ಲಾದ್ಮೇಲೆ ನಿಮಗೇನಾದ್ರೂ ಅಲ್ಲಿ ಪ್ರಾಬ್ಲಮ್ ಬಂದ್ರೆ ಯಾವುದೇ ರೀತಿಯಾದ ಜನಗಳಿಂದ ಸಪೋರ್ಟ್ ಸಿಗಲ್ಲ. ಆದ್ರಿಂದ ದಯವಿಟ್ಟು ಜಾಗ್ರತೆಯಿಂದ ಇರಿ. 6 ಗಂಟೆ 6:30 ಆದ ನಂತರ ದಯವಿಟ್ಟು ಧನುಷ್ಕೋಡಿಯಿಂದ ರಾಮೇಶ್ವರಂ ಕಡೆಗೆ ಹೊರಟ್ಬಿಡಿ. ಈಗ ಧನುಷ್ಕೋಡಿ ಅನ್ನೋದು ಭಾರತದ ಒಂದು ಹಾಂಟೆಡ್ ಪ್ಲೇಸ್, ಅಂದ್ರೆ ಪಿಶಾಚಗ್ರಸ್ತ ಜಾಗ, not fit for living and camping ಅಂತ ಡಿಸೈಡ್ ಮಾಡಲಾಗಿದೆ. ಇಷ್ಟು ಈ ವಿಡಿಯೋದಲ್ಲಿ ಹೇಳ್ಬೇಕನ್ಸಿತ್ತು. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಧನುಷ್ಕೋಡಿ ಹೋಗ್ಬೇಕಂತ ಇರೋ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.